ಹರಿ ಓಂ. ಮಂಕುತಿಮ್ಮನ ಕಗ್ಗ. ಕಗ್ಗದ ಸಂಖ್ಯೆ ಇನ್ನೂರ ಎಂಬತ್ತೆಂಟು. ನೀವು ಯಾವುದೇ ಕಾಲವನ್ನು ತಗೊಳ್ಳಿ, ಯಾವುದೇ ಯುಗವನ್ನು ತಗೊಳ್ಳಿ, ಸಜ್ಜನರು ಇದ್ದರು, ದುರ್ಜನರು ಇದ್ದರು. ಇನ್ನು ಮುಂದೆ ಎಷ್ಟೇ ಯುಗಗಳು ಬಂದರೂ, ಎಷ್ಟೇ ಕಾಲಗಳು ಪರಿವರ್ತನೆ ಆದರೂ, ಅವಾಗಲೂ ಸಜ್ಜನರು ದುರ್ಜನರು ಇಬ್ಬರು ಈ ಸಮಾಜದಲ್ಲಿ ಇರ್ತಾರೆ. ಸತ್ಯುಗ ಇರ್ಬೋದು, ತ್ರೇತಾಯುಗ ಇರ್ಬೋದು, ದ್ವಾಪರ ಯುಗ ಇರ್ಬೋದು, ಇವಾಗಿನ ಕಲಿಯುಗ ಇರ್ಬೋದು. ಒಳ್ಳೆಯವರು ಕೆಟ್ಟವರು ಯಾವಾಗಲೂ ಇದ್ದಿದ್ದೇ. ಇದೇ ಒಂದು ಈ ವಿಶ್ವದ ನಿಯಮ. ಆದರೆ ನಾವಿದರಲ್ಲಿ ಯಾರ ಒಂದು ಗುಂಪಿಗೆ ಸೇರಬೇಕು? ಸಜ್ಜನರ ಒಂದು ಸಂಘದಲ್ಲಿ ನಾವು ನಮ್ಮ ಹೆಸರನ್ನು ಮಾಡಬೇಕೋ ಅಥವಾ ದುರ್ಜನರ ಸಂಘದಲ್ಲಿ ನಮ್ಮ ಹೆಸರನ್ನು ನಾವು ಮಾಡಬೇಕು ಅನ್ನೋದು ಆಯ್ಕೆ ನಮಗೆ ಬಿಟ್ಟಿದ್ದು. ರಾಮ ನಿರ್ದಂದು ರಾವಣನೊಬ್ಬ ನಿರ್ದನಲ್ಲ, ಭೀಮ ನಿರ್ದಂದು ದುಶ್ಯಾಸನನೊರ್ವನ್, ಈ ಮಹಿಯೊಳನ್ಯಾಯಕಾರಿ ಇಲ್ಲದುದೆಂದು ರಾಮ ಭಟನಾಗು ನೀಂ ಮಂಕುತಿಮ್ಮ. ಮಹಾತ್ಮ ರಾಮನಿದ್ದ ಕಾಲದಲ್ಲೇ ದುರಾತ್ಮನಾದ ರಾವಣನೂ ಇದ್ದ. ಅದೇ ರೀತಿ ಬಲಭೀಮ ಪಾಂಡವರ ಪಾಳೆಯದಲ್ಲಿ ಒಳ್ಳೆ ಮನುಷ್ಯ, ಒಳ್ಳೆ ವ್ಯಕ್ತಿತ್ವ ಇರೋ ಭೀಮನಿದ್ದಂಥ ಕಾಲದಲ್ಲೇ ದುಶ್ಯಾಸನನೂ ಇದ್ದ. ಕೆಟ್ಟದ್ದಕ್ಕೆ ಉದಾಹರಣೆ ದುಶ್ಯಾಸನ. ಅಂದರೆ ನೀವು ಯಾವುದೇ ಕಾಲದಲ್ಲಿ ತಗೊಳ್ಳಿ, ಒಳ್ಳೆಯವರು ಕೆಟ್ಟವರು ಇದ್ದೇ ಇರ್ತಾರೆ. ಆದರೆ ರಾಮ ಭಟನಾಗು ನಿಮ್ ಮಂಕುತಿಮ್ಮ, ಡಿ ವಿ ಜಿ ಅವರು ನಮಗೇನು ಕಿವಿ ಮಾತು ಹೇಳ್ತಾ ಇದ್ದಾರೆ ಅಂದರೆ, ರಾಮ ಭಟ ಅಂದರೆ ಯಾರು? ಹನುಮಂತ. ನೀನು ಹನುಮಂತನ ರೀತಿ ಒಳ್ಳೆಯವನಾಗು ಅಂತ. ಯಾವುದೇ ಒಂದು ಸಣ್ಣ ಕೆಟ್ಟ ಅಂಶವೂ ಹನುಮಂತನಲ್ಲಿ ಹುಡ್ಕಕ್ಕೆ ಬಹಳ ಕಷ್ಟವಂತೆ. ಆ ರೀತಿ ಒಳ್ಳೆಯವನಾಗು ಅಂತ. ನೋಡಿ, ಪುರಾಣದ ಕಾಲಕ್ಕೆ ದುರ್ಜನರ ಪಟ್ಟಿ ದೊಡ್ಡದಾಗೇ ಇತ್ತು. ನಾವಿವಾಗ ಕಾಲ ಕೆಟ್ಟೋಯ್ತು ಅಂತ ಹೇಳ್ತೀವಿ, ಆದರೆ ಸರ್ವಕಾಲಕ್ಕೂ ಈ ಜಗತ್ತಿನಲ್ಲಿ ದುರ್ಜನರು ಇದ್ದೇ ಇದ್ದರು.
ಸಜ್ಜನರು ಎಲ್ಲ ಯುಗದಲ್ಲೂ ಇದ್ರೇ ಇದ್ದರು. ಹಾಗಾಗಿ ನಾವೇನಪ್ಪ ಮಾಡಬೇಕು ಅಂದರೆ, ಸಜ್ಜನರು ದುರ್ಜನರು ಅನ್ನೋದ್ರ ಬಗ್ಗೆ ನಾವು ತಲೆ ಕೆಡಿಸ್ಕೊಳ್ದೆ ನಾವು ಸಜ್ಜನರಾಗುವ ಕಡೆ ನಾವು ಗಮನ ಕೊಡಬೇಕು. ಅದು ಬಹಳ ಮುಖ್ಯ. ಜಾಲಿಯ ಮರದಂತೆ ದರೆಯೊಳು ದುರ್ಜನರು ಅಂತ ಪುರಂದರದಾಸರು ಬಹಳ ಹಿಂದೆಯೇ ಹೇಳ್ಬಿಟ್ಟಿದ್ದಾರೆ. ಅಂದರೆ ದುರ್ಜನರು ಅನ್ನೋದು ಇದ್ದೇ ಇರ್ತಾರೆ, ಸಮಾಜದ ಒಂದು ಅವಿಭಾಜ್ಯ ಅಂಗ ಅವರು. ಅದರಿಂದ ನಾವು ವಿಮುಖರಾಗಕ್ಕೆ ಸಾಧ್ಯವಿಲ್ಲ. ಅಂಥವ್ರ ಮಧ್ಯೆನೇ ನಾವು ಬದುಕಬೇಕು. ನಮಗೆ ನಾವು ಸಜ್ಜನರು ಅಂತ ಅಂದ್ಕೊಂಬಿಟ್ಟಿರ್ತೀವಿ, ಆದರೆ ಎಷ್ಟೋ ಜನರ ದೃಷ್ಟಿಯಲ್ಲಿ ನಾವು ದುರ್ಜನರಾಗಿರ್ತೀವಿ. ಯಾರು ಯಾರಿಗೂ ಎಲ್ಲ ಸಮಯದಲ್ಲೂ ಎಲ್ಲ ರೀತಿಯೂ ಒಳ್ಳೆಯವರಾಗಿ ಆಗಿರೋಕ್ಕೆ ಸಾಧ್ಯವಿಲ್ಲ. ಯಾವ ರೀತಿ ಯಾವುದೇ ಕಾಲದಲ್ಲೂ ಯಾವುದೇ ಯುಗದಲ್ಲೂ ಸಜ್ಜನರು ದುರ್ಜನರು ಅಂತಿದ್ರೋ, ಅದೇ ರೀತಿ ಒಬ್ಬ ಮನುಷ್ಯನ ಒಳಗಡೆನೆ ಒಳ್ಳೆ ಗುಣಗಳು ಕೆಟ್ಟ ಗುಣಗಳು ಎರಡೂ ಇದ್ದೇ ಇರುತ್ತೆ. ಆದರೆ ನಾವೇನು ಮಾಡಬೇಕಪ್ಪ ಅಂದರೆ, ನಮ್ಮಲ್ಲಿರೋ ಒಳ್ಳೆ ಗುಣಗಳನ್ನು ಆದಷ್ಟು ಹೆಚ್ಚು ಹೆಚ್ಚು ಮಾಡ್ಕೋಬೇಕು. ರಾಮಭಟನಾದ ಹನುಮಂತನ ರೀತಿ ಯಾವುದೇ ದುರ್ಗುಣಗಳಿಲ್ಲದೆ ಇರೋ ರೀತಿ ನಮ್ಮ ಕೈಲಿ ಬದುಕಕ್ಕಾಗಲ್ಲ. ನಾವು ಮನುಷ್ಯ ಮಾತ್ರರು, ಬೇಕಾದಷ್ಟು ಕಾಮನೆಗಳಿರುತ್ತೆ. ಆದರೂ ನಾವು ನಮ್ಮ ಕೈಲಿ ಎಷ್ಟು ಸಾಧ್ಯನೋ ಅಷ್ಟು ನಮ್ಮಲ್ಲಿರುವ ಒಳ್ಳೆತನವನ್ನು ಬೆಳೆಸಬೇಕು. ಒಂದು ಬೇವಿನ ಗಿಡ ಇರುತ್ತೆ, ಮತ್ತೊಂದು ಮಾವಿನ ಗಿಡ ಇರುತ್ತೆ. ನಾವು ಯಾವ ಗಿಡಕ್ಕೆ ನೀರಾಕಿ ಗೊಬ್ಬರ ಹಾಕಿ ಪೋಷಿಸ್ತೀವೋ ಆ ಗಿಡ ಚೆನ್ನಾಗಿ ಬೆಳೆಯತ್ತೆ. ಅದೇ ರೀತಿ ಒಬ್ಬ ವ್ಯಕ್ತಿಯ ಒಳಗಡೆನೇ ಒಳ್ಳೆಯದು ಕೆಟ್ಟದು ಎರಡೂ ಇರುತ್ತೆ. ನಾವು ಆದಷ್ಟು ನಮ್ಮಲ್ಲಿರೋ ಒಳ್ಳೆಯದಕ್ಕೆ ಗಮನ ಕೊಟ್ಟು ಆ ಒಳ್ಳೆಯದನ್ನು ನಾವು ಹೆಚ್ಚು ಹೆಚ್ಚು ಮಾಡ್ಕೋತಾ ಹೋಗಬೇಕು. ಸಮಾಜದಲ್ಲಿ ಮಹಾತ್ಮರು ದುರಾತ್ಮರು ಅಂತ ಇಬ್ಬರು ಇರ್ತಾರೆ. ಇದೊಂದು ಶುಭಾಷಿತ. ಮಹಾತ್ಮರು ಅಂದರೆ ಯಾರು, ದುರಾತ್ಮರು ಅಂದರೆ ಯಾರು ಅಂದರೆ, ಮನಸ್ಯೇಕಂ ವಚಸ್ಯೇಕಂ ಕರ್ಮಣ್ಯೇಕಂ ಮಹಾತ್ಮನಃ. ಮನಸ್ಯನ್ಯಾತ್ ವಚಸ್ಯನ್ಯಾತ್ ಕರ್ಮಣ್ಯನ್ಯಾತ್ ದುರಾತ್ಮನಃ. ಅಂದರೆ ಮಹಾತ್ಮರು ಅಂದರೆ ಯಾರಪ್ಪ ಅಂದರೆ, ಈ ಉದಾಹರಣೆಯನ್ನು ನಾವು ತಗೋಬೋದು. ಮನಸ್ಸು ಮತ್ತು ಅವರ ಮಾತು ಮತ್ತು ಅವರ ನಡೆ ಮೂರು ಒಂದೇ ಇದ್ದರೆ ಅವರನ್ನು ಮಹಾತ್ಮರು ಅಂತಾರಂತೆ. ಆದರೆ ಮನಸ್ಸಿನಲ್ಲಿ ಒಳ್ಳೆಯದೇ ಆಲೋಚನೆ ಮಾಡಬೇಕು, ಬಾಯಿನಲ್ಲೂ ಆದಷ್ಟು ಒಳ್ಳೆಯದೇ ನುಡಿಬೇಕು, ಏನು ನುಡಿತಾರೋ ಅದೋ ಅದೇ ರೀತಿ ಜೀವನದಲ್ಲಿ ನಡಿಬೇಕು. ಇದನ್ನು ತ್ರಿಕರಣ ಶುದ್ಧಿ ಅಂತೀವಿ. ಸೊ ಅಂಥ ಅವ್ರನ್ನ ಮಹಾತ್ಮರು ಅಂತ ಗುರುತಿಸ್ಬೋದು, ಮಹಾತ್ಮರ ಪಟ್ಟಿಗೆ ಸೇರಿಸ್ಬೋದು. ದುರಾತ್ಮರು ಅಂದರೆ ಮನಸ್ಯನ್ಯಾತ್ ವಚಸ್ಯನ್ಯಾತ್ ಕರ್ಮಣ್ಯನ್ಯಾತ್ ದುರಾತ್ಮನಃ. ಅಂದರೆ ಮನಸ್ಸಿನಲ್ಲಿ ಆಲೋಚನೆ ಮಾಡದೆ ಒಂದು, ಅಂದರೆ ಬಾಯಲ್ಲಿ ಹೇಳೋದು ಮತ್ತೊಂದು, ಆದರೆ ಅವ್ರ ನಡವಳಿಕೆ ಅಂತ ಬಂದಾಗ ಬಾಯಲ್ಲಿ ಮತ್ತೊಂದು ಹೇಳಿರ್ತಾರಲ್ಲ, ಅವ್ರ ನಡವಳಿಕೆ ಮಗದೊಂದು ರೀತಿ ಇರುತ್ತೆ. ಇಂಥ ಅವ್ರನ್ನ ದುರಾತ್ಮರು ಅಂತ ಕರೀತಾರೆ. ಅಂತ ಅವ್ರನ್ನ ನಾವು ನಂಬಕ್ಕೆ ಸಾಧ್ಯವಿರಲ್ಲ, ಬಹಳ ಕಷ್ಟವಾಗತ್ತೆ. ನಮಗೆ ಸಮಾಜದಲ್ಲಿ ಎರಡು ರೀತಿಯ ಉದಾಹರಣೆಯೂ ಇರುತ್ತೆ. ಈ ಕಲಿಯುಗದಲ್ಲಿ ನಾವು ಒಳ್ಳೆಯ ರೀತಿ ಬದುಕಿದ್ರೆ, ನ್ಯಾಯದ ಮಾರ್ಗದಲ್ಲಿ ನಡೆದ್ರೆ ಬದುಕಕ್ಕಾಗಲ್ಲ ಅಂತೆಲ್ಲ ಹೇಳ್ತಾರೆ ಜನ. ಸೊ ಅದು ನಿಜವಲ್ಲ. ಕಲಿಯುಗದಲ್ಲೂ ಒಳ್ಳೆ ಜನಗಳು, ನ್ಯಾಯ ಮಾರ್ಗದಲ್ಲಿ ನಡೀತಾ ಇರೋರು, ನೇರ ನಡೆ ನೇರ ನುಡಿ ಇರೋರು ಬಹಳಷ್ಟು ಜನ ಇದ್ದಾರೆ. ಆಯ್ಕೆ ನಮಗೆ ಬಿಟ್ಟಿದ್ದು, ಯಾರನ್ನ ನೋಡಿ ನಾವು ಇನ್ಫ್ಲೂಯೆನ್ಸ್ ಆಗ್ತೀವಿ ಅಂತ ನಮಗೆ ಬಿಟ್ಟಿದ್ದು. ಬಹಳಷ್ಟು ಜನ ಯಾವ್ಯಾವುದೋ ರೀತಿ ಬದುಕ್ತಾ ಇದ್ದಾರೆ, ತಪ್ಪು ದಾರೀಲಿ ನಡೀತಾ ಇದ್ದಾರೆ, ಮಾಡಬಾರ್ದು ಮಾಡ್ತಾ ಇದ್ದಾರೆ. ಅಂದ ಮಾತ್ರಕ್ಕೆ ಅವರೇ ಸರಿ ಅಂತ ತಗೊಳ್ಳೋದಲ್ಲ. ಈಗ ಆ ರೀತಿ ಉದಾಹರಣೆ ಆಗಿದೆ. ಯಾರೋ ಕೆಲವೇ ಜನ ಒಳ್ಳೆ ಮಾರ್ಗದಲ್ಲಿ ನಡೀತಾ ಇರ್ತಾರೆ, ಕೆಲವೇ ಜನ ಸತ್ಯಸಂಧರಾಗಿರ್ತಾರೆ. ಹಾಗಾದ ಮಾತ್ರಕ್ಕೆ ಕೆಲವೇ ಜನ ಈ ದಾರಿಲಿ ಹೋಗ್ತಾ ಇದ್ದಾರೆ, ಹಾಗಾಗಿ ಆ ದಾರಿ ಸರಿ ಇಲ್ಲ ಅಂತ ತಿಳ್ಕೋಬಾರ್ದು. ಕಲಿಯುಗದಲ್ಲಿ ಆ ರೀತಿ ಆಗೋಗಿದೆ. ನಾವು ಆ ಒಂದು ಒಳ್ಳೆಯ ಮಾರ್ಗದಲ್ಲೇ ನಾವು ನಡಿಬೇಕು, ಅದು ಬಹಳ ಮುಖ್ಯವಾಗತ್ತೆ. ಅದಕ್ಕೆ ಒಂದು ಸಣ್ಣ ಉದಾಹರಣೆ. ಒಂದು ಕಾಡಿಗೆ ಬೆಂಕಿ ಬಿದ್ದಿರತ್ತೆ, ಜನಗಳೆಲ್ಲ ಸೇರಿ ಅದನ್ನು ಆರಿಸೋ ಪ್ರಯತ್ನ ಪಡ್ತಾ ಇರ್ತಾರೆ. ಬಕೀಟಂತೆ, ಬಿಂದಿಗೆ ಅಂತೆ, ತಪ್ಪಲೆ ಅಂತೆ, ಏನೇನು ಸಿಗುತ್ತೋ ಅದ್ರಲ್ಲಿ ತಂದು ನೀರು ಹುಯ್ತಾ ಇರ್ತಾರೆ. ಬಹಳ ಹಿಂದಿನ ಘಟನೆ. ಅದರ ಜೊತೆ ಒಂದು ಸಣ್ಣ ಪಕ್ಷಿನೂ ಕೂಡ, ಗುಬ್ಬಚ್ಚಿ ಮರಿ, ತಾನು ಸಮುದ್ರಕ್ಕೆ ಹೋಗತ್ತೆ, ಅದ್ರ ಕೊಕ್ಕಲ್ಲಿ ಒಂದು ಹನಿ ನೀರು ತೊಗೊಂಬರತ್ತೆ, ಕಾಡಿನ ಬೆಂಕಿಯನ್ನು ಆರ್ಸೋಕ್ಕೆ ಪ್ರಯತ್ನ ಪಡ್ತಾ ಇರತ್ತೆ. ನೋಡ್ದವ್ರು ನಗ್ತಾರೆ, ಅಪಹಾಸ್ಯ ಮಾಡ್ತಾರೆ ಆ ಪಕ್ಷಿನ. ಅಷ್ಟೊಂದು ಜನ ಸೇರಿ ಆರಿಸ್ತಾ ಇದ್ದಾರೆ, ಅವ್ರ ಕೈಲೇ ಆರ್ಸೋಕ್ಕಾಗ್ತಾ ಇಲ್ಲ, ಬಕೀಟು, ಕೊಳದಪ್ಲೆ, ಬಿಂದಿಗೆ ಎಲ್ಲ ಉಪಯೋಗಿಸ್ತಾ ಇದ್ದಾರೆ. ನೀನು ನಿನ್ನ ಕೊಕ್ಕಲ್ಲಿ ಒಂದೊಂದೇ ತೊಟ್ಟು ನೀರು ತಂದು ಹಾಕಿದ್ರೆ ಅದೇನು ಆರೋಗ್ಬಿಡತ್ತಾ? ಅಂದರೆ ಆ ಬೆಂಕಿ ಶಮನವಾಗತ್ತಾ, ನಿನಗೆ ಬುದ್ಧಿ ಇಲ್ಲ ಅಂತ ಬೈತಾರಂತೆ. ಆಗ ಆ ಪಕ್ಷಿ ಹೇಳತ್ತಂತೆ, ನನಗೂ ಗೊತ್ತು, ನಾನೇನು ನನ್ನ ಕೊಕ್ಕಲ್ಲಿ ಒಂದೊಂದು ತೊಟ್ಟು ನೀರು ತಂದಾಕ್ತಾ ಇದ್ದೀನಿ, ಅದು ಯಾವುದೇ ಉಪಯೋಗಕ್ಕೆ ಬರಲ್ಲ ಅಂತ. ಆದರೆ ನಾನು ಒಳ್ಳೆ ಕೆಲಸ ಮಾಡೋಕ್ಕೆ ಪ್ರಯತ್ನ ಪಟ್ಟೆ ಎನ್ನುವ ಒಂದು ಒಳ್ಳೆ ಕರ್ಮ ನನಗೆ ಸಿಗತ್ತೆ, ಆ ಒಂದು ಆತ್ಮತೃಪ್ತಿ ನನಗಿರತ್ತೆ. ಜೊತೆಗೆ ಕಾಡಿಗೆ ಯಾರೋ ಬೆಂಕಿ ಹಚ್ಚಿದ್ದಾರೆ, ಬೆಂಕಿ ಹಚ್ಚಿದವರ ಗುಂಪಿಗೆ ನಾನು ಸೇರ್ಕೋಬಾರ್ದು, ಬೆಂಕಿನ ಆರ್ಸೋಕ್ಕೆ ಪ್ರಯತ್ನ ಪಟ್ಟರಲ್ಲ ಆ ಗುಂಪಿಗೆ ನಾನು ಸೇರ್ಕೋಬೇಕು ಅಂತ ಆ ಪಕ್ಷಿ ಹೇಳತ್ತೆ. ಅದೇ ರೀತಿ ನಾವು ಜೀವನದಲ್ಲಿ ಕೆಲವು ಬಾರಿ ಒಳ್ಳೆ ದಾರಿಲೇ ನಡೆದ್ರೂ ನಮಗೇನೋ ಉಪಯೋಗ ಆಗದೇ ಇರ್ಬೋದು. ಉಪಯೋಗ ಆಗಲಿ ಅನ್ನೋದಕ್ಕೋಸ್ಕರ ಒಳ್ಳೆ ದಾರಿಲಿ ನಡೆಯೋದಲ್ಲ. ಮನುಷ್ಯನಾಗಿ ಹುಟ್ಟಿದ ಮೇಲೆ ನಾವು ಮನುಷ್ಯ ರೀತಿನೇ ಬದುಕಬೇಕಲ್ಲ, ಹಾಗಾಗಿ ನಾವು ಒಳ್ಳೆ ದಾರಿಲಿ ನಡಿಬೇಕು, ಅದು ಬಹಳ ಮುಖ್ಯವಾಗತ್ತೆ. ರಾಮ ನಿರ್ದಂದು ರಾವಣನೊಬ್ಬ ನಿರ್ದನಲ್ಲ, ಭೀಮ ನಿರ್ದಂದು ದುಶ್ಯಾಸನನೊರ್ವನ್, ಈ ಮಹಿಯೊಳನ್ಯಾಯಕಾರಿ ಇಲ್ಲದುದೆಂದು ರಾಮ ಭಟನಾಗು ನೀಂ ಮಂಕುತಿಮ್ಮ. ಹರಿ ಓಂ, ನಮಸ್ತೆ.